ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಮ್ಮಲ್ಪಲ್ಲಿ ಮಜರಾ ನಕ್ಕಲಗಡ್ಡ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದ ಸೀತಪ್ಪ ಅವರ ವಿಧಿವಶರಾದ ಕಾರಣ ತೆರವಾದ ಸ್ಥಾನಕ್ಕೆ ಮೇ 25ರಂದು ಉಪಚುನಾವಣೆ ನಡೆಯಿತು. congress ಬೆಂಬಲಿತ ಅಭ್ಯರ್ಥಿ ಎನ್ವಿ ವೆಂಕಟರಮಣ ಮತ್ತು jds ಬೆಂಬಲಿತ ಅಭ್ಯರ್ಥಿ ಎನ್ಎಸ್ ಶ್ರೀನಿವಾಸ್ ಸ್ಪರ್ಧಿಸಿದರು. ಒಟ್ಟು 1185 ಮತಗಳಲ್ಲಿ 990 ಮತಗಳು ಚಲಾವಣೆಯಾಗಿದ್ದು, ಮತ ಎಣಿಕೆ ಕಾರ್ಯ ನಡೆಯಿತು. ಚುನಾವಣಾ ಅಧಿಕಾರಿ ರಿಯಾಜ್ ಅಹಮದ್ ಮಾತನಾಡಿ, 13 ಮತಗಳು ತಿರಸ್ಕೃತಗೊಂಡಿದ್ದು, ಎನ್ಎಸ್ ಶ್ರೀನಿವಾಸ್ 481 ಮತಗಳನ್ನು ಪಡೆದರೆ, ಎನ್ವಿ ವೆಂಕಟರಮಣ 496 ಮತಗಳೊಂದಿಗೆ 15 ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ ಎಂದು ಘೋಷಿಸಿದರು.
ತುಮಲಪಲ್ಲಿ ಮಜರ ನಗಲ್ಘಟ್ಟ ಬೈ ಎಲೆಕ್ಷನ್ ಆಗಿತ್ತು. 8 ಮೇ ಇಂದ ನಾಮಿನೇಷನ್ ಡೇಟ್ ಇತ್ತು, 14th May last date ಇತ್ತು ಮತ್ತು 25th polling date pole ಆಗಿದೆ. 28 ಕೌಂಟಿಂಗ್ ಆಗಿತ್ತು, ಇವತ್ತು ಕೌಂಟಿಂಗ್ ಆಗಿದೆ. ಅದರಲ್ಲಿ ವೆಂಕಟರಮಣ NV 496 ಬಂದಿದೆ, ಓಟ್ ಬಂದಿದೆ. ಸೊ ಅವರೇ ವಿಜಯಶಾಲಿ ಆಗಿದ್ದಾರೆ. ಮತ್ತು ಶ್ರೀನಿವಾಸ NV 481 ಬಂದಿದೆ ಅವರಿಗೆ. ಮತ್ತು 13 not valid vote ಬಂದಿದೆ.
ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ congress ಕಾರ್ಯಕರ್ತರು ಜೈಕಾರಗಳೊಂದಿಗೆ ಸಂಭ್ರಮಾಚರಿಸಿದರು. ಈ ಸಂದರ್ಭದಲ್ಲಿ congress ಯುವ ಮುಖಂಡ ಕೋಡಿಪಲ್ಲಿ ವಿಶ್ವ ಮಾತನಾಡಿ, ಗೆಲುವಿಗೆ ಸಹಕರಿಸಿದ ಮತದಾರರಿಗೆ ಧನ್ಯವಾದಗಳು. ಈ ಗೆಲುವಿನ ಅಂತರ ಸಮಾಧಾನಕರವಾಗಿಲ್ಲ. ಮುಂದಿನ ದಿನಗಳಲ್ಲಿ ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದೊಂದಿಗೆ ಉತ್ತಮ ಕೆಲಸ ಮಾಡಿ ಭವಿಷ್ಯದ ಚುನಾವಣೆಗಳಲ್ಲಿ ಗೆಲುವಿನ ಅಂತರವನ್ನು ಹೆಚ್ಚಿಸುತ್ತೇವೆ ಎಂದು ತಿಳಿಸಿದರು.
ನಮ್ಮ ನಾಯಕರಾದಂಥ ಸೀತಣ್ಣನವರು ತೀರ್ಕೊಂಡ ಮೇಲೆ ನಡೆದ ಉಪಚುನಾವಣೆಯಲ್ಲಿ ನಮ್ಮ congress ಪಕ್ಷದ ರಮೇಶ್ ಕುಮಾರ್ ಬೆಂಬಲಿತ ಅಭ್ಯರ್ಥಿಯಾದ ವೆಂಕಟರಮಣ ಅವರು ಜೈಗೆಲ್ಸಿರ್ತಾರೆ. ಅವರಿಗೆ ನಮ್ಮ congress ಪಕ್ಷದ ಹಾಗೂ ನಕ್ಕಲಗಡ್ಡ ಗ್ರಾಮಸ್ಥರಿಗೆ ತುಂಬ ನಮ್ಮ congress ಪಕ್ಷದ ತುಂಬ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಮೊದಲನೇ ಸಾರಿ ಅದೇ ರೀತಿ ಇದು ತುಂಬ ಹೋರಾಹೋರಿಯಾಗಿ ನಡೆದಿದೆ. ಆದರೂ ನಮಗೆ ಸಮಾಧಾನಕರ ಇಲ್ಲ. ನಾವು ಮುಂದಿನ ಎಲೆಕ್ಷನ್ ಚುನಾವಣೆಗಳಲ್ಲಿ ಇದಕ್ಕಿಂತ ಇನ್ನೂ ತುಂಬ ಚೆನ್ನಾಗಿ ತಗೊಳ್ತೀವಿ. ನಾವು ಯಾವುದೇ ಧೃತಿಗೆಡದೆ ಇನ್ನೂ ಚಾತುರ್ಯದಿಂದ ಮಾಡಿ ನಮ್ಮ ರಮೇಶ್ ಕುಮಾರ್ ಅವರನ್ನು ಇನ್ನೂ ಬೆಂಬಲಿಸ್ತೀವಿ ಅಂತ ನಮ್ಮ ಈ ಮುಖಾಂತರ ತಿಳಿಸುತ್ತೀವಿ.